ನಮಸ್ಕಾರ ವೀಕ್ಷಕರೇ, ಆಮೆಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ. ನಮ್ಮ ಪೂರ್ವಿಕರು ಕೆಲವಷ್ಟು ನ್ಯಾಚುರಲ್ ಆಗಿದ್ದಂತ ವಿಷಯಗಳನ್ನ ಇಟ್ಕೊಂಡು ಈ ಪುರಾಣಗಳನ್ನ ಇವುಗಳನ್ನೆಲ್ಲ ರಚಿಸ್ತಾ ಹೋದ್ರು. ಹಿಂದೂ ಸಂಸ್ಕೃತಿ ತುಂಬಾ ಹಳೇ ಸಂಸ್ಕೃತಿ ಅಂತ ಅದಕ್ಕೆ ಹೇಳೋದು. ಯಾಕೆ ಅಂದ್ರೆ ಯಾವ ಸಂಸ್ಕೃತಿನಾದ್ರೂ ಲೆಕ್ಕ ಹಾಕೊಳ್ಳಿ, ಸುಮಾರು 2000 ವರ್ಷ 3000 ವರ್ಷದ ಇತಿಹಾಸ ಇರ್ಬೋದು, ಪ್ರೂಫ್ಗಳು ಎಲ್ಲೂ ಇಲ್ಲ, ಯಾರು ಕೂಡ ಅದ್ರ ಡೀಟೇಲ್ಸ್ ಎಲ್ಲೂ ಬರ್ತಿಲ್ಲ. ಸುಮ್ನೆ ಒಬ್ಬೊಬ್ರಿಗೆ ಅನ್ನಿಸ್ದಾಗೆ ಅವರು ಬರ್ಕೊಂಡು ಹೋಗ್ತಾರೆ ಹೊರ್ತು ಅದೆಲ್ಲ ಗೂಗಲ್ ಅಲ್ಲಿ ಅಪ್ಡೇಟ್ ಆಯ್ತು, ಅದನ್ನೇ ನಾವು ನಿಜ ಅನ್ಕೊಂಡ್ ಬದುಕ್ತಾ ಇದ್ವಿ. ಅದನ್ನ ಮೀರಿದ್ದು ಎಷ್ಟು ಇತ್ತು, ಅದು ಹಿಂದೂ ಸಂಸ್ಕೃತಿನಲ್ಲಿ ಮಾತ್ರ ಇತ್ತು. ಎಕ್ಸಾಂಪಲ್, ನಿಮ್ಗೆ 5000 ವರ್ಷಗಳ ಹಿಂದೆ ಹೋದ್ರೂ ಗಣೇಶನ ಕೆತ್ತನೆ ಇರೋ ವಿಗ್ರಹಗಳು ಸಿಗುತ್ತೆ. ಅಂದ್ರೆ ಗಣೇಶನ ತಲೆ ವಿಗ್ರಹ ಇತ್ತು ಅನ್ನೋದು ಪ್ರೂಫ್ ಸಿಗುತ್ತೆ. ಇನ್ನ ಬುದ್ಧಂದು ಕೂಡ ಕೆಲವಷ್ಟು ಕಡೆ ಇರೋದ್ರಿಂದ ಓಕೆ 4000 ವರ್ಷಗಳ ಹಿಂದೆ ಹೋದ್ರು ಹೌದು ಬುದ್ಧಂದಿತ್ತು ಅನ್ನೋ ಪ್ರೂಫ್ ಸಿಗುತ್ತೆ. ಇನ್ನ ಶಿಲ್ಪಿಗಳು ಕೆತ್ತಿ ಬಿಟ್ಟಿರೋ ವಿಗ್ರಹಗಳು, ರಾವಣನ ತಲೆ, ಇಂಡೋನೇಷ್ಯಾದಲ್ಲಿ ಕೆತ್ತಿರುವಂತ ರಾಮನ ಇತಿಹಾಸ, ಇಂಥದ್ದೆಲ್ಲ ಪ್ರೂಫ್ಗಳಿರೋದ್ರಿಂದ ಅವೆಲ್ಲ ಸತ್ಯ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಈ ದಿನಗಳನ್ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಿದ್ರು ಅಂತ ಹುಡುಕೊಂಡು ಹೋಗೋದಾದ್ರೆ ನಮ್ಗೆ ಗೊತ್ತಿಲ್ಲ. 13 ತಿಂಗಳುಗಳು ಇತ್ತು, 28 ದಿನಕ್ಕೆ ಡಿವೈಡ್ ಆಗಿತ್ತು. ಟೋಟಲ್ ಆಗಿ 28 ಇಂಟು 13 ಹಾಕಿದ್ರೆ 364 ದಿನ ಬಂತು. ಒಂದು ದಿನ ಅಲ್ಲಿ ರೆಸ್ಟ್ ಅಂತ ಏನೋ ಕರೆದ್ರು, ಆ ಒಂದು ದಿನ ದಾಟಿದ್ರೆ ಮತ್ತೆ 364 ದಿನ ಶುರು ಆಗುತ್ತೆ. ಅದು ಈ ಆಮೆಗಳಿಂದ ಕಂಡಿಡ್ಕೊಂಡು ಅಂದ್ರೆ ನಿಜವಾಗ್ಲೂ ಯಾರಿಗೂ ನಂಬಿಕೆ ಬರೋದಿಲ್ಲ. ಆ ರೀತಿ ಇತ್ತು. ಅಂದ್ರೆ ಪ್ರಕೃತಿನಲ್ಲಿ ಅಂತ ಒಂದು ಸೀಕ್ರೆಟ್ ಅನ್ನೋದಿತ್ತು. ಅದರಿಂದನೇ ಕೆಲವಷ್ಟು ವಿಷಯಗಳನ್ನ ಎಕ್ಸ್ಟ್ರಾಕ್ಟ್ ಮಾಡಿದ್ರು ಜ್ಞಾನಿಗಳು. ಇಂಥದ್ದು ಇದರಿಂದ ಬಂದಿದೆ, ಈ ರೀತಿ ಒಂದು ರಚನೆ ಇದೆ ಅಂದ್ರೆ ಇದಕ್ಕೊಂದು ಅರ್ಥ ಇದೆ ಅಂತ ಮಾಡ್ಕೊಂಡು ಹೋದ್ರು. ಅದೇ ಈ ಆಮೆಗಳಲ್ಲಿ ಅಡಗಿದಂತ ರಹಸ್ಯ ಏನದು ಅನ್ನೋದಾದ್ರೆ, ಈ ಆಮೆಗಳ ಬೆನ್ನ ಮೇಲೆ ನೀವು ಯಾವುದೇ ಆಮೆ ತಗೊಳ್ಳಿ, ಅದ್ರ ಮೇಲೆ ಮಾರ್ಕಿಂಗ್ ಕಾಣಿಸುತ್ತಲ್ಲ, ಅದು ಸಿಂಬಾಲಿಕಲಿ ತಿಂಗಳುಗಳು ಮತ್ತೆ ದಿನಗಳನ್ನ ತೋರಿಸುತ್ತೆ ಅನ್ನೋದೇ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು. ಲೂನಾರ್ ಕ್ಯಾಲೆಂಡರ್ 13 ತಿಂಗಳುಗಳು, 13 ಹುಣ್ಣಿಮೆ, 13 ಮೂನ್ಸ್ ಅಂತ ಇಲ್ಲಿ ತೋರಿಸ್ತಾರೆ. 28 ದಿನ ಒಂದು ತಿಂಗಳಿಗೆ ಲೆಕ್ಕ ಹಾಕೊಂಡ್ರೆ ನಿಮ್ಗೆ ಕರೆಕ್ಟಾಗಿ 13 ತಿಂಗಳು 364 ದಿನ. ಅಂದ್ರೆ ಸೂರ್ಯ ಪಥ ಬದಲಾಯಿಸೋದು ಇಲ್ಲ, ನಮ್ಮ ಭೂಮಿ ಸೂರ್ಯನ ಸುತ್ತೋದಕ್ಕೆ ಒಂದು ವರ್ಷ ತಗೊಳುತ್ತಲ್ಲ, ಆ ಪೀರಿಯಡ್ 364 365 ದಿನ. ಆ ಪೀರಿಯಡ್ ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಿದ್ರು ಅಂದ್ರೆ ಈ ಆಮೆ ಬೇಸಿಟ್ಕೊಂಡು ಇದರಲ್ಲಿ 28 ದಿನನ ಡಿವೈಡ್ ಮಾಡಿದ್ದಾರೆ. ಪ್ಲಸ್ ಅದ್ರ ಜೊತೆಗೆ 13 ತಿಂಗಳು ಅಂದ್ರೆ ಆಮೆ ಬೆನ್ನಿನ ಮೇಲಿರುವಂತ ಶೆಲ್, ಆ ಕವಚ ಏನಿದೆ ಅದ್ರ ಮೇಲೆ ಈ ರಚನೆ ಅನ್ನೋದಿತ್ತು, ಅದನ್ನೇ ಡಿಸೈನ್ ಮಾಡ್ಕೊಂಡು ಹೋದ್ರು. ಕಾಣಿಸ್ತಾ ಇರ್ಬೋದು, ಇದ್ರಲ್ಲಿ ತೋರಿಸ್ತಾ ನೋಡಿ, 1ನೇ ತಿಂಗಳಿಂದ ಹಿಡಿದು ಒಂದು ಸೈಕಲ್ ಹಾಕೊಂಡ್ ಬಂದ್ರೆ 13ನೇ ತಿಂಗಳಿಗೆ ಎಂಡ್ ಆಗುತ್ತೆ. ಮತ್ತೆ ಒಂದನೇ ತಿಂಗಳಿಂದ ಶುರು ಆಗುತ್ತೆ. ಇಲ್ಲ ಅದೇ ರೀತಿ ಒಂದನೇ ತಿಂಗಳಿಂದ ಒಂದನೇ ದಿನಾಂಕದಿಂದ ಶುರು ಮಾಡಿದ್ರೆ ಮತ್ತೆ 28 ದಿನಕ್ಕೆ ಆ ತಿಂಗಳು ಕೊನೆ. ಅಂದ್ರೆ ಈ ಕ್ಯಾಲ್ಕುಲೇಷನ್ ನಮ್ಮ ಪುರಾತನ ಕಾಲದಲ್ಲಿ ಜ್ಞಾನಿಗಳು ಮಾಡ್ಕೊಂಡಿದ್ದಂಥದ್ದು. ಅದನ್ನೇ ಈ ಆಮೆಗಳು ಕೂರ್ಮ ಅವತಾರ ಅನ್ನೋದಾಯ್ತಲ್ಲ, ಅಂದಿನ ಕಾಲದಿಂದ ಈ ಕ್ಯಾಲೆಂಡರ್ ಬಳಕೆನಲ್ಲಿತ್ತು. ಈಗಲೂ ಕೂಡ ಈ ಕ್ಯಾಲೆಂಡರ್ ಆಫ್ರಿಕಾದ ಇಥಿಯೋಪಿಯಾ ಈ ಜಾಗದಲ್ಲಿ ಬಳಕೆ ಮಾಡ್ತಾರೆ. ನಮ್ಮಲ್ಲಿ ಈ ಕ್ಯಾಲೆಂಡರ್ನ ಮಾಡಿಫಿಕೇಶನ್ ಮಾಡಿದ್ರು ಈ 70s century ಈ ಆಸ್ಪಾಸ್ನಲ್ಲಿ ಅವರ ಅನುಕೂಲಕ್ಕೆ ತಕ್ಕನಾಗೆ ಈ ಕ್ಯಾಲೆಂಡರ್ಗಳನ್ನ ಮಾಡಿಫೈ ಮಾಡ್ತಾ ಹೋದ್ರು. ಒರಿಜಿನಲ್ ಕ್ಯಾಲೆಂಡರ್ ಅನ್ನೋದು ಮರೆ ಆಯ್ತು. ನಾವಿರುವಂತ ವರ್ಷ ನಿಜವಾದ ವರ್ಷನೇ ಅಲ್ಲ, ನಿಜವಾದ ವರ್ಷ ಯಾವ ವರ್ಷ ಅನ್ನೋದು ಕ್ಯಾಲ್ಕುಲೇಷನ್ನೇ ಇಲ್ಲ ಅನ್ನೋ ಮಟ್ಟಕ್ಕೆ ಸತ್ಯನ ಮುಚ್ಚಾಕಿದ್ರು, ಇತಿಹಾಸನ ಮುಚ್ಚಾಕಿದ್ರು. ಅಂತ ಕೆಲಸಗಳು ಎಷ್ಟೋ ಜನ ರಾಜರುಗಳು ಮಾಡ್ಕೊಂಡ್ರು. ಯಾಕೆ ಇದು ಇದ್ರೆ ಮುಂದೆ ಇಂಥದ್ದು ನಡೆಯೋದಿಲ್ಲ ಅನ್ನೋ ಕಾರಣದಿಂದನೇ ಇತಿಹಾಸದ ಕ್ಯಾಲೆಂಡರ್ನ ಮುಚ್ಚಾಕಿದ್ರು ಎಷ್ಟೋ ರಾಜರುಗಳು. ಪ್ರೂಫ್ ಇಲ್ಲೇ ಇದೆ. ಅದರಲ್ಲೂ ಎಷ್ಟು ದಿನ ಇತ್ತು, ಹೇಗೆ ಡಿವೈಡ್ ಮಾಡ್ಕೊಂಡಿದ್ರು ಹುಡ್ಕೊಂಡು ಹೋದ್ರೆ ನಿಮ್ಗೆ ಪ್ರೂಫ್ಗಳು ಸಿಗುತ್ತೆ. ಏನ್ಷಿಯನ್ ಕ್ಯಾಲೆಂಡರ್ ಇವಾಗಲೂ ಕೂಡ ಈ ಬೇಸನ್ನ ಏಂತಕ್ಕೆ ಬಳಸ್ತಾರೆ ಅಂದ್ರೆ, ನೀವು ಯಾವುದೇ ಆಮೆ ನೋಡಿ, ಎಲ್ಲ ಆಮೆ ಬೆನ್ ಮೇಲೂ ಇದೇ ರೀತಿ ಇದ್ದೇ ಇರುತ್ತೆ. ಕೆಲವಷ್ಟು ರೂಪಾಂತರ ಆಗಿರೋ ಆಮೆಗಳ ಇಲ್ಲದೆ ಇರ್ಬೋದು, ಆದ್ರೆ ನ್ಯಾಚುರಲ್ ಆಗಿ ಸೃಷ್ಟಿಯಾಗಿರೋ ಆಮೆಗಳ ಬೆನ್ನ ಮೇಲೆ ಇದೇ ರೀತಿ ಕ್ಯಾಲ್ಕುಲೇಷನ್ ಇದೆ. ಇದೇ ನೇಚರ್ ಕೊಟ್ಟಿರುವಂತ ಒಂದು ಸೀಕ್ರೆಟ್, ಇದನ್ನ ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಷ್ಟೇ. ಅದರಲ್ಲಿ ನೀವು ಕಾಡಲ್ಲಿರೋ ಆಮೆ ತಗೊಳ್ಳಿ, ನೀರಲ್ಲಿರೋ ಆಮೆ ತಗೊಳ್ಳಿ, ಸುಮಾರು ಒಂದೊಂದು ಆಮೆ 190 ವರ್ಷ ತನಕ, 200 ವರ್ಷ, 500 ವರ್ಷ ಬದುಕಿರೋ ಆಮೆಗಳು ಇದಾವೆ. ಯಾವುದೇ ಆಮೆ ತಗೊಂಡ್ರು ಆಮೆ ಬೆನ್ನಿನ ಮೇಲಿರೋ ಶೆಲ್ ನಮ್ಮ ತಿಂಗಳುಗಳು ದಿನಗಳನ್ನ ಇಲ್ಲಿ ಇಂಡಿಕೇಟ್ ಮಾಡಿ ತೋರಿಸುತ್ತೆ. ಇದಕ್ಕೆ ಇನ್ನೊಂದು ಅವ್ರು ಹೇಳೋದೇನು ಅಂದ್ರೆ period cycle, women period cycle 28 days ಒಂದು ಸೈಕಲ್. ಅದು ಮೂನ್ ಸೈಕಲ್ ಯಾವ ರೀತಿ ಕಂಟಿನ್ಯೂ ಆಗುತ್ತೋ ಅದೇ ರೀತಿ ವುಮೆನ್ಸ್ ಪೀರಿಯಡ್ ಸೈಕಲ್ ಕೂಡ ಕಂಟಿನ್ಯೂ ಆಗುತ್ತೆ. ಇದೇ ಒಂದು ಕ್ಯಾಲೆಂಡರ್. ಇದು ಒಂದು ತಿಂಗಳು ಅಂದ್ರೆ 28 ದಿನಕ್ಕೆ ಒಂದು ತಿಂಗಳು ಅಂತ ಕರೆದ್ರು. ನಾವು ಅದನ್ನ ಬದಲಾಯಿಸಿದ್ವಿ, 30 ದಿನ, 31 ದಿನ ಈ ತರ ಎಲ್ಲ ಮಾಡ್ಕೊಂಡ್ವಿ. ಆದ್ರೆ 28 ದಿನ ಎಲ್ಲಾ ತಿಂಗಳು ಕಾಮನ್ ಆಗೇ ಇರ್ತಾ ಇತ್ತು, ಯಾವತ್ತೂ ಚೇಂಜ್ ಆಗ್ತಾ ಇರ್ಲಿಲ್ಲ. 28 ದಿನ ಒಂದು ತಿಂಗಳ ಇದ್ದೇ ಇರ್ತಾ ಇತ್ತು. ಆ ಕ್ಯಾಲೆಂಡರ್ನ ಮರೆಮಾಚಿದ್ರು ನಮ್ಮ ಕಣ್ಣಿಗೆ ಬೀಳದೆ ಇರುವ ಹಾಗೆ ಆಗಿದ್ದಂತ ಕ್ಯಾಲೆಂಡ್ರು. ಅದ್ರಲ್ಲೂ ನಾವೀಗ ಅನ್ಕೊಳ್ತೀವಲ್ಲ ಹೊಸ ವರ್ಷ ಶುರು ಆಗೋದು ಜನವರಿನಲ್ಲಿ ಅಂತ, ಜನವರಿನಲ್ಲ, ಏಪ್ರಿಲ್ನಲ್ಲಿ. ಅರ್ಥ ಮಾಡ್ಕೊಳ್ಳಿ. ಇದನ್ನ ಈವನ್ ಈಜಿಪ್ಟಿಯನ್ಸ್ ಇಂದ ಫಾಲೋ ಮಾಡ್ತಾನೆ ಇದ್ರು. ಆದ್ರೆ ಬ್ರಿಟಿಷರು ಅವರು ಇವರು ಅವ್ರ ಅನುಕೂಲಕ್ಕೋಸ್ಕರ ಬದಲಾಯಿಸ್ಕೊಂಡು ಹೋದ್ರು. ಬಟ್ ಇಲ್ಲಿ ಒರಿಜಿನಲ್ ಕ್ಯಾಲೆಂಡ್ರು ಈಗಲೂ ಎಷ್ಟೋ ದೇಶಗಳಲ್ಲಿ ಫಾಲೋ ಮಾಡೋದು ಯುಗಾದಿ ಹಬ್ಬ. ನಮ್ಮ ದೇಶದಲ್ಲಿ ಹಿಂದೂ ಸಂಸ್ಕೃತಿನಲ್ಲಿ ಫಾಲೋ ಮಾಡ್ತೀವಲ್ಲ ಯುಗಾದಿ ಹಬ್ಬ ಅಂತ, ಆ ಟೈಮ್ಗೆ ಅಂದ್ರೆ ವಸಂತ ಕಾಲ ಶುರು ಆಗೋ ಟೈಮ್ ಅನ್ನ ಇವರು ಹೊಸ ವರ್ಷ ಅಂತಾನೆ ಕರೆದ್ರು. ಸುಗ್ಗಿ ಹಬ್ಬ ಜೊತೆಗೆ ಶುರು ಆಗುತ್ತೆ ಈ ಕಾಲ, ಎಲೆಗಳು ಉದುರಿ ಮತ್ತೆ ಚಿಗುರೋದಕ್ಕೆ ಶುರು ಆಗುತ್ತೆ ಅಂತ ಕಾಲ ಅದೇ ಏಪ್ರಿಲ್, ಇಲ್ಲ ಮಾರ್ಚ್ ಎಂಡ್, ಇಲ್ಲ ಏಪ್ರಿಲ್. ಈ ಟೈಮ್ನ ಇವರು ವಸಂತ ಕಾಲ, ಹೊಸ ವರ್ಷ ಅಂತ ಕರೆದ್ರು. ಆದ್ರೆ ಅದನ್ನೇನ್ ಮಾಡಿದ್ರು ಇಂಗ್ಲಿಷ್ನವರು, April 1 is the fools day ಅಂತ ಮಾಡ್ಬಿಟ್ರು. ಅಂದ್ರೆ ನಾವೇನ್ ಮಾಡ್ಕೊಳ್ತೀವಿ, ಫೂಲ್ಸ್ ಡೇ ಅಂದ್ರೆ ಅವತ್ತು ಮೂರ್ಖರ ದಿನಾಚರಣೆ, ಅದು ನ್ಯೂ ಇಯರ್ ಅಲ್ಲ ಅನ್ನೋ ರೀತಿ ಒಂದು ಹೆಸರಿಟ್ಬಿಟ್ಟು ಅದಕ್ಕೆ ನಮ್ಗೆ ಕಣ್ಣಿಗೆ ಬಟ್ಟೆ ಕಟ್ಟಿದ್ರು. ನಾವು ಅದನ್ನೇ ಫಾಲೋ ಮಾಡ್ತಾ ಇದೀವಿ ಇವತ್ತು ಕೂಡ. ಇದರಿಂದ ಹೊರಗಡೆ ಬನ್ನಿ ಅಂತಾನೆ ಜ್ಞಾನಿಗಳು ತಿಳಿಸಿದ್ದು. ಏಪ್ರಿಲ್ 1 ಅನ್ನೋದು ಹೆಚ್ಚು ಕಡಿಮೆ ಆಸ್ಪಾಸ್ನ ಇಟ್ಕೊಳ್ಳಿ, ಕ್ಯಾಲೆಂಡರ್ ಬೇಸ್ ಪಂಚಾಂಗ ಬೇಸ್ ಲೆಕ್ಕ ಹಾಕೊಳ್ಳೋದ್ರೆ ಆಸ್ಪಾಸಲ್ಲಿರುತ್ತೆ. ಏಪ್ರಿಲ್ ಈ ಟೈಮ್ ಏನಿದೆ ಇದು ನಮ್ಮ ಹೊಸ ವರ್ಷ. ಅದಾದ್ಮೇಲೆ ಮೇ, ಜೂನ್, ಆ ಸೆಂಟ್ರಲ್ಲಿ ಒಂದು ತಿಂಗಳು ಬಂತು SOL ಅಂತ ಕರೆದಿದ್ರು. ಇದು ಎಲ್ಲಾ ಕಡೆ ನಿಮ್ಗೆ ಗೂಗಲ್ ಅಲ್ಲಿ ಹುಡ್ಕೋದ್ರೆ ಇನ್ಫಾರ್ಮೇಶನ್ ಸಿಗುತ್ತೆ. ಬಟ್ ಆದ್ರೆ ಈಗ ಮಿಸ್ ಮಾಡಿದ್ದಾರೆ, 13 ತಿಂಗಳ ಕ್ಯಾಲೆಂಡರ್ ಅನ್ನ 12 ತಿಂಗಳಿಗೆ ಇಳಿಸಿದ್ರು. ಅದಾದ್ಮೇಲೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ಇದೇ ತರ 13 ತಿಂಗಳು ಇಂಟು 28 ಡೇಸ್ ಹಾಕಿದ್ರೆ 364 ದಿನ ಬಂತು. ಇನ್ನ ಒಂದು ದಿನಾನ ರೆಸ್ಟ್ ಡೇ ಅಂತ ತೆಗೆದ್ರು. ಅದನ್ನೇ ಇಲ್ಲಿ ಏನ್ ಮಾಡಿದ್ರು, ಏಪ್ರಿಲ್ 1 ಅನ್ನೋದನ್ನ ಫೂಲ್ಸ್ ಡೇ ಅಂತ ಮಾಡಿ ನಮಗೆ ಕಣ್ಣಿಗೆ ಬಟ್ಟೆ ಕಟ್ಟೋ ಕೆಲಸ ಮಾಡಿದ್ರು, ನಮ್ಮನ್ನ ಫೂಲ್ಸ್ ಮಾಡಿದ್ರು. ಹೌದು, ನಾವೆಲ್ಲ ಫೂಲ್ಗಳು ಆದ್ವಿ. ಅದಕ್ಕೆ ಅದನ್ನ ಫೂಲ್ಸ್ ಡೇ ಅಂತ ಕರೆದ್ರು. ನ್ಯೂ ಇಯರ್ನ ಫೂಲ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ, ಯಾಕೆ ಅಂದ್ರೆ ನಾವು ಫೂಲ್ಸ್ ಆಗಿದ್ದೀವಿ. ಅದಕ್ಕೆ ಈ ತರದ್ದು ಸತ್ಯಗಳು ಇಷ್ಟಿಷ್ಟು ಮುಚ್ಚಾಕಿದ್ರು ಇತಿಹಾಸದಲ್ಲಿ, ಅದೇ ಸತ್ಯ ಅನ್ಕೊಂಡು ಬದುಕ್ತಾ ಇದೀವಿ. ಇದರಿಂದ ಹೊರಗಡೆ ಬನ್ನಿ. ಗೂಗಲ್ ಸತ್ಯ ಅಲ್ಲ. ನೀವು ಗೂಗಲ್ನೇ ಹೋಗಿ ಕೇಳಿ, ನೀನ್ ಹೇಳೋ ವಿಷಯ ಎಲ್ಲ ಸತ್ಯನಾ, ನಾನು ನಿನ್ನನ್ನ ನಂಬೋದಾ ಅಂತ. ಅದ್ ಹೇಳುತ್ತೆ, ಇಲ್ಲ, ನಾನು ಕೊಡ್ತಾ ಇರೋ ಡೇಟಾ ಎಲ್ಲ ಕೂಡ ಯಾರೋ ಒಬ್ರು ಬರ್ದಿಟ್ಟಿರೋದು, ಯಾರೋ ಒಬ್ರು ನನ್ನಲ್ಲಿ ಅಪ್ಡೇಟ್ ಮಾಡಿರೋ ಅಂತದ್ದು, ಇದು ಸತ್ಯ ಅಂತ ನಾನು ಕೂಡ ಒಪ್ಕೊಳ್ಳೋದಿಲ್ಲ ಅಂತಾನೆ ಗೂಗಲ್ ಹೇಳುತ್ತೆ. ನೀವು ಚಾಟ್ GPT ಜೊತೆ ಚಾಟ್ ಮಾಡಿ ಸುಮ್ನೆ ನಾನು ಗೂಗಲ್ನ ನಂಬೋದಾ ಅಂತ, ಗೂಗಲ್ನ ನಂಬೇಡ, ಅದು ಸತ್ಯ ಅಲ್ಲ, ಅದು ಜಸ್ಟ್ ಫೀಡ್ ಮಾಡಿರುವಂತ ಇನ್ಫಾರ್ಮೇಶನ್ ಅಷ್ಟೇ. ಸತ್ಯ ಅಷ್ಟೊಂದು ಯಾರಿಗೂ ಗೊತ್ತಿಲ್ಲ. ನೀವು ಪ್ರಶ್ನೆ ಮಾಡ್ಕೊಂಡು ಹೋಗು, ಹುಡುಕ್ತಾ ಹೋಗು, ಸತ್ಯ ಸಿಗುತ್ತೆ ಅಂತಾನೆ ನಿಮ್ಗೆ ಗೂಗಲ್ ಕೂಡ ಹೇಳೋದು. ಯಾವುದು ಕೂಡ ಸತ್ಯ ಅಲ್ಲ. ನಾವು ತಿಳ್ಕೊಂಡಿರೋದು ಎಷ್ಟೋ ಸುಳ್ಳುಗಳಿದೆ. ಇತಿಹಾಸನ ಮುಚ್ಚಾಕೋ ಕೆಲಸ ಮಾಡಿದ್ರು ಎಷ್ಟೋ ಜನ. ಸತ್ಯನ ಹುಡ್ಕೋ ಕೆಲಸ ಮಾಡಿ, ಪ್ರಶ್ನೆ ಮಾಡಿದ್ರೆ ಸತ್ಯ ಸಿಗುತ್ತೆ. ಆ ಪ್ರಶ್ನೆ ಮಾಡೋ ಕೆಲಸ ಮಾಡಿದ ದಿನ ನಾವು ಟ್ರೂ ಪಾತಲ್ಲಿ ಇರ್ತೀವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಇನ್ನ ಈ ಥರದ್ದು ಎಷ್ಟೋ ವಿಷಯಗಳಿದೆ, ತಿಳ್ಕೊಬೇಕಾದ್ರೆ ತಿಳ್ಕೊಳ್ತಾ ಹೋಗೋಣ. Thank you, ಮತ್ತೆ ಸಿಗ್ತೀನಿ. Good bye.